ಎಲ್ರಿಗೂ ನಮಸ್ತೆ. ನಾನಿವತ್ತು ಅವಲಕ್ಕಿ ತಿಂಡಿ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಯಾವ ಥರ ಮಾಡ್ತೀವೋ ಅದೇ ವಿಧಾನದಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಕ್ಲೀನ್ ಮಾಡಿರೋ ಅವಲಕ್ಕಿ ಇದು ಹಾಕಿಬಿಟ್ಟು ತೊಳೆಯೋಣ. ಎರಡು ನೀರಲ್ಲಿ ತೊಳ್ಕೊಂಬಿಡೋಣ. ಇವಾಗ 2ರಿಂದ 3 ನೀರಲ್ಲಿ ತೊಳೆದನ್ನೇ ನಾವು ಏನೇ ಕ್ಲೀನ್ ಮಾಡಿದ್ರೂ ಅವಲಕ್ಕಿನ ಚೆನ್ನಾಗಿ ತೊಳಿಬೇಕಾಗುತ್ತೆ. ಇವಾಗ ಸ್ವಲ್ಪ ನೀರು ಹಾಕಿ 4ರಿಂದ 5 ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. 4ರಿಂದ 5 ನಿಮಿಷ ನೆಂದಿದೆ, ನೆನೆಸ್ಬೇಕಾಗುತ್ತೆ. ಇದು ಗಟ್ಟಿ ಅವಲಕ್ಕಿ ಆದ್ದರಿಂದ ಗಟ್ಟಿ ಅವಲಕ್ಕಿನೇ ತಿಂಡಿಗೆ ಟೇಸ್ಟ್ ಆಗೋದು. ಇವಾಗ ಇದನ್ನು ನೀರು ಕ್ಲೀನಾಗಿ ಬಸ್ಬಿಡು. ಇದು ನೀರು ಕ್ಲೀನಾಗೆ ಬಸ್ತದೆ, ಕೆಳಗೂ ನೀರಿಲ್ಲ. ನಾವು ತಿಂಡಿ ಮಾಡ್ತೀವಿ ಅಂತ ಗೊತ್ತಾಗಿ ಒಂದು ಅರ್ಧ ಗಂಟೆ ಮುಂಚೆನೂ ನೆನೆಸಿ ಈ ಥರ ಬಸ್ದು ಇಡ್ಬೋದು. ಇವಾಗ ಅವಲಕ್ಕಿ ನೆಂದಿದೆ, ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕೋಣ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ, ಸ್ವಲ್ಪ ಜೀರಿಗೆ, ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿಲಿ. ಸಾಸಿವೆ ಜೀರಿಗೆ ನಮಗೆ ಚೆನ್ನಾಗಿ ಸಿಡಿಬೇಕು. ಸಾಸಿವೆ ಸಿಡಿದಾಗ ನಾವು ತಿಂಡಿನಲ್ಲಿ ತಿನ್ಬೇಕಾದ್ರೆ ಸಾಸಿವೆ ಬಾಯಿಗೆ ಸಿಕ್ಕಾಗ ತುಂಬಾ ಟೇಸ್ಟ್ ಆಗುತ್ತೆ. ಸಿಡಿತಾ ಇದೆ, ಸಣ್ಣರಿನಲ್ಲೇ ಇದೆ. ಇವಾಗ ಸ್ವಲ್ಪ ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆ, ಕಡಲೆಬೇಳೆ 1.5 ಸ್ಪೂನ್ ಹಾಕಿದ್ದೀನಿ, ಉದ್ದಿನಬೇಳೆ 1 ಸ್ಪೂನ್ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆಗಿದೆ, ಹಸಿಮೆಣ್ಸಿಕಾಯಿ ಹಾಕ್ಬಿಡೋಣ. ಹಸಿಮೆಣ್ಸಿಕಾಯಿ ಒಂದು 30 ಸೆಕೆಂಡ್ ಫ್ರೈ ಮಾಡೋಣ. ನಾನು ಉದ್ದ ಹೆಚ್ಚಿದ್ದೇನೆ, ಸಣ್ಣ ಬೇಕಾದ್ರೂ ಹೆಚ್ಚ್ಬೋದು. ಇವಾಗ ಈರುಳ್ಳಿ ಹಾಕೋಣ. ನಾನು ಸ್ವಲ್ಪ ಜಾಸ್ತಿ ಈರುಳ್ಳಿ ಇಷ್ಟಪಡೋರು ಈರುಳ್ಳಿನ ಉದ್ದ ಹೆಚ್ಚಿದ್ದೀನಿ, ಇಲ್ಲ ಅಂದರೆ ಸಣ್ಣಕ್ಕೂ ಪೀಸ್ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ನೀರುಳ್ಳಿ ಇಷ್ಟಪಡೋದ್ರಿಂದ ನಾನು ಉದ್ದುದ್ದ ಹಾಕ್ತಿದ್ದೀನಿ, ಜಾಸ್ತಿನೂ ಹಾಕಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿದ್ದೇನೆ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ನಾನು ಕಡಲೆ ಬೀಜ, ಶೇಂಗಾ ಬೀಜ ಕರಿಯೋದನ್ನು ಮಿಸ್ ಆಗಿಬಿಡ್ತು. ಈ ಕಡೆ ಬಾಣಲಿ ಇಟ್ಕೊಂಡು ಕರಿತಾ ಇದ್ದೀನಿ. ಇವಾಗ ಈರುಳ್ಳಿ ಅರ್ಧ ಬೆಂದಿದೆ, ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಬರೀ ಟೊಮೊಟೊ ಯೂಸ್ ಮಾಡೋದಾದರೆ 2 ಬೇಕಾಗುತ್ತೆ. ನಾನು ಒಂದು ನಿಂಬೆ ರಸ ಉಪಯೋಗಿಸೋದ್ರಿಂದ ಒಂದು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊನು ಚೆನ್ನಾಗಿ ಬೇಯಲಿ. ಟೊಮೊಟೊನು ಉದ್ದ ಬೇಕಾದ್ರೆ ಹೆಚ್ಕೋಬೋದು, ಸಣ್ಣಕ್ಕೆ ಹೆಚ್ಚಿದ್ರೆ ಬೇಗ ಬೇಯುತ್ತೆ ಅಂತ ಸಣ್ಣಕ್ಕೆ ಹೆಚ್ಚಿದ್ದೀನಿ, ಚೆನ್ನಾಗಿ ಬೇಯಲಿ. ಇವಾಗ ನಾನು ಸಾಸಿವೆ ಜೀರಿಗೆ ಹಾಕ್ಬಿಟ್ಟೆ, ಮೊದಲೇ ಕರೆದು ತೆಗಿಬೇಕಾಗಿತ್ತು. ಇವಾಗ ಕರ್ದಂದ್ರೆ ಶೇಂಗಾ ಬೀಜನ ಒಗ್ಗರಣೆ ಬೆಂದಿದೆ. ಇವಾಗ ಸ್ವಲ್ಪ ಅರಶಿನ ಪುಡಿ ಹಾಕೋಣ. ಅರಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕ್ತದೆ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇನ್ನು ಸ್ವಲ್ಪ ಬೇಯೋಣ, ಇನ್ನೊಂದು ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಇವಾಗ ಒಗ್ಗರಣೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಅವಲಕ್ಕಿ ಹಾಕ್ತಿದ್ದೇನೆ. ಇದು ತುಂಬ ಚೆನ್ನಾಗಿ ನೆಂದಿದೆ ಅವಲಕ್ಕಿನೂ.
ಇವಾಗ ಅವಲಕ್ಕಿ ಹಾಕಿದ್ದೀನಿ, ಉಪ್ಪು ಹಾಕೋಣ. ಸಕ್ಕರೆ ನಾನು ಒಗ್ಗರಣೆಯಲ್ಲೇ ಹಾಕಿದ್ದೀನಿ. ಮೊದಲೇ ಬೇಕಾದರೆ ಅವಲಕ್ಕಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ಇವಾಗ ಸ್ವಲ್ಪ ನಿಂಬೆ ರಸ, ನಾನು ಟೊಮೊಟೊ ಹಾಕಿರೋದ್ರಿಂದ ನಿಂಬೆ ರಸ ಹಾಕ್ತಾಯಿದ್ದೀನಿ. ತುಂಬ ಹುಳಿ ಆದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ನಾವು ಒಗ್ಗರಣೆನಲ್ಲಾದರೂ ಹಾಕ್ಬೋದು. ಇವಾಗ ಶೇಂಗಾ ಬೀಜನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೀಡಿಯಮ್ ಉರಿನಲ್ಲೇ ಇದೆ, ತುಂಬ ಚೆನ್ನಾಗಿ ಬಿಸಿ ಆಗಬೇಕಿದು. ಇವಾಗ ಬಿಸಿ ಆಗಿದೆ, ಸ್ವಲ್ಪ ಕೊಬ್ಬರಿ ತುರಿ ಸೇರಿಸ್ಬಿಡೋಣ. ಫ್ರೆಶ್ ಕೊಬ್ಬರಿ ತುರಿ, ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಟೇಸ್ಟ್ ಕೊಡುತ್ತೆ ತೆಂಗಿನಕಾಯಿ ತುರಿ, ಫ್ರೆಶ್ ಆಗಿರಬೇಕು. ಇವಾಗ ಚೆನ್ನಾಗಿ ಬಿಸಿ ಆಗಬೇಕಿದು. ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಒಗ್ಗರಣೆಯಲ್ಲಿ 3ರಿಂದ 4 ನಿಮಿಷ ಚೆನ್ನಾಗಿ ನಾವು ಅವಲಕ್ಕಿನ ಹುರಿದಷ್ಟು ಚೆನ್ನಾಗಿ ತುಂಬ ಟೇಸ್ಟ್ ಬರುತ್ತೆ. ನಾವು ಹಾಕೋದೆಲ್ಲ ಹಾಕಿದ್ವಿ, ಎಲ್ಲ ಕರೆಕ್ಟಾಗಿದೆ. ಇವಾಗ ತುಂಬ ಚೆನ್ನಾಗಿ ಬಿಸಿ ಆಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ 2 ನಿಮಿಷ ಬಿಟ್ಟು ಸರ್ವ್ ಮಾಡ್ಕೊಂಬಿಡೋಣ. ಇಳಿಸ್ಬಿಟ್ಟು ಒಂದು 5 ನಿಮಿಷ ಆಯ್ತು. ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಬಿಸಿ ಬಿಸಿದೇ ತಿನ್ನಬೇಕು ಅವಲಕ್ಕಿ ಮಾತ್ರ, ತಣ್ಣಗಾದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಎಷ್ಟು ಬಿಸಿ ಮಾಡಬೇಕಂದ್ರೆ ನಾವು ಉಪ್ಪಿಟ್ಟು ಯಾವ ಥರ ಬಿಸಿ ಇರುತ್ತೆ ಮಾಡಿದ ತಕ್ಷಣ ಅಷ್ಟು ಬಿಸಿ ಮಾಡಬೇಕು. ಇದೇನು ಹೊಗೆ ಹೊಗೆ ಬರುತ್ತೆ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿ, ಇಷ್ಟ, ತುಂಬ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ. ಅವಲಕ್ಕಿನ ಸರ್ವ್ ಮಾಡ್ಕೊಂಡಿದ್ದೀನಿ. ಇದು ನಮಗೆ ತುಂಬ ಈಸಿಯಾಗಿ ಮಾಡೋಂಥ ತಿಂಡಿ ಇದು. ಆಮೇಲೆ ಟೇಸ್ಟು ಅಷ್ಟೇ ಅದ್ಭುತವಾಗಿರುತ್ತೆ. ನಮಗಿಲ್ಲಿ ಬಿಸಿ ಬಿಸಿ ಅವಲಕ್ಕಿ ತಿಂತಾಯಿದ್ದರೆ ತುಂಬಾ ಟೇಸ್ಟ್. ಈ ಥರ ಮಾಡಿ ನಮ್ಮಲ್ಲಿ ಮಾಡೋ ವಿಧಾನದಲ್ಲೇ ನಾನು ಮಾಡಿದ್ದೀನಿ ಅವಲಕ್ಕಿನ. ಇವಾಗ ನಾವು ಅವಲಕ್ಕಿ ಮಾಡ್ತೀವಿ ಅಂತ ಗೊತ್ತಾದಾಗ ನಾವು ಒಂದು ಅರ್ಧ ಗಂಟೆ ಅಥವಾ ಒಂದು 2-3 ಗಂಟೆನೂ ನೆನೆಸಿ ಬಸಿ ಹಾಕಿಟ್ಬಿಟ್ರೆ ಏನಾಗಲ್ಲ. ತಕ್ಷಣ ಒಗ್ಗರಣೆಗೆ ಇಟ್ಬಿಟ್ಟು ತಿಂಡಿ ರೆಡಿ ಆಗಿಬಿಡುತ್ತೆ. ತುಂಬ ಅದ್ಭುತ ಟೇಸ್ಟ್ ಇದು. ಬಿಸಿ ಇದ್ದಾಗಲೇ ತಿನ್ನಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.